ನಮಸ್ಕಾರ, KarnAAtaka.inಗೆ ಸ್ವಾಗತ. ಇವತ್ತು IPL final match, 18 ವರ್ಷಗಳ ಕನಸು ನನಸಾಗುವಂತಹ ಸಮಯ. RCBಗೆ ಪಂಜಾಬ್ ವಿರುದ್ಧ ಫೈನಲ್ ಮ್ಯಾಚ್ ಆಡ್ತಾ ಇದೆ. ಈಗಾಗಲೇ ಫುಲ್ಲು ಜೋಶಲ್ಲಿ ಎಲ್ಲ ರೆಡಿ ಆಗ್ತಿದ್ದಾರೆ. ಫ್ಯಾನ್ಸ್ಗಳಂತೂ ಈಗಾಗಲೇ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಒಂದು ಕಡೆ 7:30 ಯಾವಾಗ ಆಗುತ್ತೆ ಅಂತೇಳಿ ಎಲ್ಲರೂ ಕಾಯ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಈಗ RCBಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದು RCB ಫ್ಯಾನ್ಸ್ಗಳಿಗೆ. ಈ ನ್ಯೂಸು ನಿಜವಾಗ್ಲೂ ಒಂದು ರೀತಿಯಲ್ಲಿ ಶಾಕಿಂಗ್ ನ್ಯೂಸು. ಯಾಕಂತ ಹೇಳಿದ್ರೆ RCBಗೆ ಈ ಸತಿ ಒಂದು ಓಪನಿಂಗಲ್ಲಿ ಭರ್ಜರಿ ಓಪನಿಂಗನ್ನು ತಂದುಕೊಟ್ಟಂತಹ ಜೋಡಿ ಅಂದರೆ ಅದು RCBಯಲ್ಲಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರ ಜೋಡಿ ಪವರ್ ಪ್ಲೇನಲ್ಲಿ ಒಂದು ಅದ್ಭುತವಾದ ರನ್ನನ್ನು ತಂದುಕೊಡುವ ಮೂಲಕ ಈಗಾಗಲೇ RCBನ ಫೈನಲ್ಗೆ ತಂದು ನಿಲ್ಲಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಫೈನಲ್ ಮ್ಯಾಚ್ಗೆ ಈಗ ಈ ಹೊಡಿ ಬಡಿ ದಾಂಡಿಗ ಅಲಭ್ಯರಾಗ್ತಾರೆ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಎಸ್, ಅದು ಬೇರೆ ಯಾರು ಅಲ್ಲ, ಫಿಲ್ ಸಾಲ್ಟ್ ಅವರು ಫೈನಲ್ ಮ್ಯಾಚ್ ಆಡಲ್ಲ ಅನ್ನೋ ಒಂದು ನ್ಯೂಸ್ ಈಗ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಏನು ESPN ಕ್ರಿಕ್ ಇನ್ಫೋದವರು ಈ ಒಂದು ನ್ಯೂಸ್ ಅನ್ನ ಪ್ರಸಾರ ಮಾಡಿದ್ದಾರೆ. ಅವರ ಹೇಳೋ ಪ್ರಕಾರ ಫಿಲ್ ಸಾಲ್ಟ್ ಅವರು ಫೈನಲ್ ಆಡೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ 2 ದಿವಸಗಳಿಂದ ಅಹಮದಾಬಾದ್ ಅಲ್ಲಿ ಫಿಲ್ ಸಾಲ್ಟ್ ಅವರು ಯಾವುದೇ ರೀತಿಯ ಟ್ರೈನಿಂಗ್ ಸೆಷನ್ಗಳಲ್ಲಿ ಪಾಲ್ಗೊಂಡಿಲ್ಲ, ಯಾವುದೇ ಒಂದು ವಿಡಿಯೋದಲ್ಲೂ ಸಹ ಫಿಲ್ ಸಾಲ್ಟ್ ಅವರು ಕಾಣಿಸ್ಕೊಂಡಿಲ್ಲ. ಹಾಗಾಗಿ ಫಿಲ್ ಸಾಲ್ಟ್ ಅವರು ಫೈನಲ್ ಆಡ್ತಾರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತಹದ್ದು. ಏನು ಇಂಜರಿ ಆಗಿದಾರಾ ಅಂತ ನೋಡ್ತಾ ಹೋದ್ರೆ ಅವರು ಇಂಜುರಿ ಆಗಿಲ್ಲ, ಬೇರೆ ಕಾರಣಕ್ಕಾಗಿ ಫೈನಲ್ ಮಿಸ್ ಮಾಡ್ಕೋಬಹುದು ಅನ್ನೋ ಒಂದು ಸುದ್ದಿ ಈಗ ESPN ಪ್ರಸಾರ ಮಾಡಿದೆ. ಏನು ಅಂತ ಹೇಳಿದ್ರೆ ಫಿಲ್ ಸಾಲ್ಟ್ ಅವರು ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ರು. ಹಾಗಾಗಿ ಈಗ ಫಿಲ್ ಸಾಲ್ಟ್ ಅವರು ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಏನು ಫ್ಯಾಮಿಲಿ ಜೊತೆ ಇರಬೇಕು, ಆ ಕ್ಷಣವನ್ನ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಫಿಲ್ ಸಾಲ್ಟ್ ಅವರು ಏನು ಫೈನಲ್ ಮ್ಯಾಚ್ ಇಂಗ್ಲೆಂಡ್ಗೆ ಹೋಗಿದ್ದಾರೆ. ಹಾಗಾಗಿ ಅವರು ವಾಪಸ್ ಬಂದಿದ್ದಾರಾ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಹಾಗಾಗಿ ಫೈನಲ್ ಆಡ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ಅನ್ನೋ ಒಂದು ವಿಷಯವನ್ನ ESPN ಕ್ರಿಕ್ ಇನ್ಫೋದವರು ಒಂದು ಸ್ಟೋರಿಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಈ ವಿಚಾರವಾಗಿ RCB ಕೂಡ ಎಲ್ಲೂ ಸಹ ಹೇಳ್ಕೊಂಡಿಲ್ಲ. ಫಿಲ್ ಸಾಲ್ಟ್ ಅವರು ಇರ್ತಾರಾ ಇಲ್ವಾ ಅನ್ನೋದು ಅಧಿಕೃತವಾಗಿ ಯಾವುದೇ ಒಂದು ಮಾಹಿತಿ ಇಲ್ಲ. ಇನ್ನು ಪ್ರೆಸ್ ಮೀಟ್ಗಳಲ್ಲೂ ಸಹ ರಜತ್ ಪಾಟಿದಾರ್ ಆಗಲಿ, ಕೋಚ್ ಆಂಡಿ ಫ್ಲವರ್ ಅವರಾಗಲಿ ಎಲ್ಲೂ ಸಹ ಈ ವಿಚಾರದ ಬಗ್ಗೆ ಮಾತಾಡಿಲ್ಲ. ಹಾಗಾಗಿ ಈಗ ಒಂದು ಡೌಟ್ ಇದೆ. ಈ ಡೌಟು ಡೌಟ್ ಆಗೇ ಇರಲಿ. ಫಿಲ್ ಸಾಲ್ಟ್ ಅವರು 7:30 ಅಷ್ಟೊತ್ತಿಗೆ ಬ್ಯಾಟ್ ಹಿಡ್ಕೊಂಡು ಅಂಕಣಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹಾರೈಸೋಣ. ಯಾಕಂತ ಹೇಳಿದ್ರೆ ಫಿಲ್ ಸಾಲ್ಟ್ ಅವರು ಅತಿ ಮುಖ್ಯ ಆಗ್ತಾರೆ. ಫೈನಲ್ ಮ್ಯಾಚಲ್ಲಿ ಅವರು ಇಲ್ಲ ಅಂದರೆ ಒಂದು ರೀತಿಯಲ್ಲಿ RCBಗೆ ಕಷ್ಟ ಆಗುತ್ತೆ. ಹೌದು, ಆ ಟೀಮಲ್ಲಿ ಇನ್ನೂ ಒಳ್ಳೊಳ್ಳೆ ಆಟಗಾರರಿದ್ದಾರೆ. ಈ ಕಡೆ ಟಿಮ್ ಡೇವಿಡ್ ಅವರಿದ್ದಾರೆ, ಈ ಕಡೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರಿದ್ದಾರೆ, ಇನ್ನು ಟಿಮ್ ಸೈಫರ್ಟ್ ಅವರಿದ್ದಾರೆ. ಆದರೆ ಫಿಲ್ ಸಾಲ್ಟ್ ಅವರು ಇದ್ರೆ ಒಂದು ಧೈರ್ಯ ಇರುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ಮ್ಯಾಚ್ಗಳನ್ನ ಆಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಫಿಲ್ ಸಾಲ್ಟ್ ಅವರು ಇರಲಿ. ಏನು ಆ ಒಂದು ಸ್ಟೋರಿ ಬಂದಿದೆಯಲ್ಲ, ಆ ಸ್ಟೋರಿ ಸುಳ್ಳಾಗಿರಲಿ. ಅಕಸ್ಮಾತ್ ಅದು ನಿಜವಾಗಿದ್ರು ಸಹ ಅವರು ಇಂಗ್ಲೆಂಡಿಗೆ ಹೋಗ್ಬಿಟ್ಟು ವಾಪಸ್ ಬಂದು ಟೀಮನ್ನು ಸೇರ್ಕೊಂಡಿರಲಿ ಅನ್ನೋ ಒಂದು ವಿಶಸ್ನ ಎಲ್ಲ RCB ಫ್ಯಾನ್ಸ್ಗಳು ಮಾಡೋಣ. ಯಾಕಂತ ಹೇಳಿದ್ರೆ ಫೈನಲ್ ಮ್ಯಾಚಲ್ಲಿ ವಿರಾಟ್ ಮತ್ತು ಸಾಲ್ಟ್ ಜೋಡಿ ಅದ್ಭುತವಾಗಿ ಆಡಿದ್ರೇನೆ ಈ ಸತಿ ಕಪ್ ಗೆಲ್ಲೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಏನು ಫಿಲ್ ಸಾಲ್ಟ್ ಅವರು ಆಡಲ್ಲ ಅನ್ನೋ ಒಂದು ಸ್ಟೋರಿ ಎಲ್ಲ ಕಡೆ ಬರ್ತಾ ಇದೆ. ಆ ಸ್ಟೋರಿ ನಿಜವಾಗದೆ ಇರಲಿ, ಫಿಲ್ ಸಾಲ್ಟ್ ಅವರು ಪ್ಲೇಯಿಂಗ್ 11 ಇರಲಿ ಅಂತ ನಾವು ನೀವು ಆಶಿಸೋಣ.